ನೋಡಿ, ಇವತ್ತೊಂದು ಮೈಂಡ್ ಗೇಮ್ ಮಾಡುವ ಅಂತ ಹೇಳಿ, ಮೈಂಡ್ ಗೇಮ್ ಒಂದು ಹೇಳಿಕೊಡಿ ಅಂತ ಹೇಳಿದ್ರು, ಹಾಗೆ ಹೇಳಿಕೊಡುವ ಅಂತ ಹೇಳಿ. ಮೈಂಡ್ ಗೇಮ್ ಉಂಟಲ್ಲ, ಅಮ್ಮನಿಗೆ ಗೊತ್ತುಂಟು, ನನಗೆ ಗೊತ್ತಿಲ್ಲ. ಈ ಮೈಂಡ್ ಗೇಮ್ ಉಂಟಲ್ಲ, ನಿಮ್ಮಿಂದ ಸಾಧ್ಯ ಆಗ್ತದ ಗೊತ್ತಿಲ್ಲ, ನನ್ನಿಂದ ಸಾಧ್ಯ ಆಗ್ತದ ಗೊತ್ತಿಲ್ಲ, ನೋಡುವ
Square ಮಾಡಲಿಕ್ಕೆ ಈಗ Square ಇಲ್ಲ ನೋಡಿ, ಈ ರೀತಿಯಾಗಿ ಉಂಟು. Square ಮಾಡಿ ಈ ಟೊಮೆಟೊ ಇಡ್ಲಿಕ್ಕೆ ಜಾಗ ಮಾಡ್ಬೇಕು. ಈಗ ಜಾಗ ಇಲ್ಲ ನೋಡಿ, ಇಲ್ಲಿ Square ಉಂಟಾ, ಮೂರೇ Square ಇರುದು, ನಾಲ್ಕು Square ಮಾಡ್ಬೇಕು. ಈಗ ಮಗಳಿಗೆ ಕೊಟ್ಟಿದ್ದೇನೆ, ಅವಳೆ ಮಾಡ್ತಾ ಇಲ್ವಾ ಅಂತ ಗೊತ್ತಿಲ್ಲ, ನೋಡುವ.
ನೋಡುವ.
ಹಾ,
ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೇನೆ. ಈಗ ನೋಡುವ, ಇದರಲ್ಲಿ ಮೂರು Square ಉಂಟು, ನಿಮ್ಗೆ ಗೊತ್ತಿರ್ಬೋದು. ನಿಮ್ಗೆ ಫೋಟೋ ಬೇಕಾದ್ರೆ ಹಾಕ್ತೇನೆ, ಯಾವ ರೀತಿ ಫೋಟೋ ಉಂಟು ಅಲ್ಲ ಆ ರೀತಿ ಈಗ ಮಾಡ್ಬೇಕು. ಎಷ್ಟು ಸಹ ತೆಗಿಬೋದಾ ಕಡ್ಡಿ, ಎಷ್ಟು ಸಹ ತೆಗಿಬೋದು?
ಎಷ್ಟು ಸಹ ತೆಗಿಬೋದು.
ಈಗ ರೆಡಿ ಮಾಡುವಲ್ಲ, ಸ್ಟಾರ್ಟ್ ನೋಡುವ, ಟ್ರೈ ಮಾಡುವಲ್ಲ. ನೀವು ಸಹ ಮಂಡೆ ಓಡಿಸಿ, ಬೇಗ ಬೇಗ ಮಂಡೆ ಓಡಿಸಿ. ನಾನು ಫಸ್ಟ್ ತೆಗೆದು
ಇಟ್ಟರೆ ಆಯಿತು, ನಾಲ್ಕು Square ಬಂದರೆ ಆಯಿತು, ಹೇಗೆ ಸಹ ಆಗ್ತದೆ ಅದು.
ಅದು ಕಡಿಮೆ ಉಂಟು ಹೇಗೆ ಕಡ್ಡಿ ಹೇಗಪ್ಪ ಮಂಡೆ ಓಡಿಸಿ. ಇಲ್ಲಿಟ್ರೆ ಇಲ್ಲಿ ಗ್ಯಾಪ್ ಬರ್ತದೆ. ಹೇಗಿತ್ತು ಹೇಗಿತ್ತು. ಇದನ್ನು ಇಲ್ಲಿ ಇಡುವ, ಇದನ್ನು
Square ಬಂದರೆ ಆಯಿತು, ಹೇಗೆ ಸಹ ಆಗ್ತದೆ.
ನಾಲ್ಕು ಕೋಣೆ ಬಂದ್ರೆ ಆಯ್ತಲ್ಲ.
ಹಾಂ,
ಹೇಗೆ ನನಗೆ ಮಂಡೆ ಓಡ್ತಾ ಇಲ್ಲಲ್ಲ? ಯಾವ್ದಾದ್ರು ಒಂದು ಕಡ್ಡಿ ಕಡಿಮೆ ಉಂಟಾ? ಇಲ್ಲ, ಭಯಂಕರ ಇದು ಮಂಡೆಗೆ ಬಾರಿ ಕೆಲಸ ಆಗ್ತಾ ಉಂಟು ಈಗ.
ಒಟ್ರಾಸಾಗಿ ಇಟ್ಟಾಯ್ತು. ಚಾಲೆಂಜ್ ಅಂದರೆ ಮಸಾಲೆ ಪುರಿ ಕೊಡ್ಲಿಕ್ಕೆ ಉಂಟು ಒಂದು, ಇಲ್ಲದ್ರೆ ಪಾನಿಪುರಿ ಒಂದು ಪ್ಲೇಟ್.
ಹೌದು, ಮಸಾಲೆ ಪುರಿ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಅದು ನಾವು ನಾನೇ ಮನೆಯಲ್ಲಿ ಮಾಡಿ ಕೊಡುವುದು.
ಹಾಂ,
ವಿನ್ ಆದರೆ ಮಸಾಲೆ ಪುರಿ, ಇಲ್ಲಾಂದರೆ ಇಲ್ಲ ಪಾನಿಪುರಿ, ಯಾವುದಾದ್ರು ಒಂದು.
ಆಯ್ತು. ಯಾರಿಗಾದ್ರೂ ತಲೆ ಓಡ್ತಾ ಉಂಟಾ ಹೇಗಿದು ಅಂತ ಹೇಳಿ
ಗೇಮ್ ಅವರಿಗೆ ಗೊತ್ತಿಲ್ಲ, ಫಸ್ಟಿಗೆ ಗೊತ್ತಾದರೆ ಸರಿ ಮಾಡ್ತಾ ನೋಡಿ, ಗೊತ್ತದೆ ಗೊತ್ತಿಲ್ಲ, ನಾನು ಹೇಳಿಲ್ಲ, ನಾನು ಇಟ್ಟು ಕೊಟ್ಟದಷ್ಟೇ.
ಗೊತ್ತಾಗ್ತದೆ. ಹೌದು, ನಿಮಗೆ ಹೇಗೆ ಗೊತ್ತಿಲ್ಲ ಹೇಗಪ್ಪ ಇದು ಭಯಂಕರ ಬಂಗಾಯ್ತಲ್ಲ ಈ ಗೇಮ್ಸ್ ಎಲ್ಲ. ಹಾಂ, ಹೀಗೆಯಾ? ಹೀಗೆ ಹೀಗೆ ಇತ್ತಲ್ಲ, ಹೇಗೆ ಇದನ್ನು ಇಲ್ಲಿ ಕಡ್ಡಿದಾಗಿದೆ, ಎಲ್ಲಾದ್ರೂ ಒಂದು ಕಟ್ಟಿದಾಗೆ ಆಗ್ತದೆ, ಒಂದು ಕಡ್ಡಿ ಹೋಗ್ತದೆ.
ಹೇಗೆ ಸಹ ಆಗ್ತದೆ,
ಎಲ್ಲಿದೆ ನೋಡೋಣ. ಹ್ಞೂ,
ಸ್ವಲ್ಪ ಮಂಡೆ ಖರ್ಚು ಮಾಡಬೇಕು. ಸುಲಭ ಉಂಟು, ಎಂತ ಮಾಡಲಿಕ್ಕೆ ಕೂಡ ಇಲ್ಲ, ಬೇಗ ಆಗ್ತದೆ.
ಆಗ್ಲಿಕ್ಕಿಲ್ಲ, ಇದು ವಹಿವಾಟು ಆಗ್ಲಿಕ್ಕಿಲ್ಲ. ಇದು ನಾನು ಇದರಲ್ಲಿ ಒಂದು ಗಂಟೆ ಅರ್ಧ ದಿನ ಇಲ್ಲಿ ಇರ್ತೇನೆ ಅಂತ ಆಗುದಿಲ್ಲ. ನೀವೇ ಹೇಳಿ.
ಇಲ್ಲ ಆಗ್ತದೆ ನೋಡು, ಆಗ್ತದೆ.
ಚಾಲೆಂಜ್ ಅಕ್ಸೆಪ್ಟ್ ಮಾಡಲಿ ಮಾಡಿದ್ದೇನೆ, ಇಲ್ಲದ್ರೆ
ಈಗ ನೋಡಿ ಹೇಗೆ ಆಗ್ತದೆ ಅಂತೇಳಿ, ಈಗ ಸುಲಭದಲ್ಲಿ ಉಂಟು. ಎಲ್ಲ ವಿಷಯ ಗೊತ್ತಾಗ್ಬೋದು ಈಗ, ಈಗ ಇಡ್ಬೋದು ಅಂತೇಳಿ.
ಹ್ಞೂ
ನಿನಗೆ ಈಗ ಗೊತ್ತಾಗುದಿಲ್ಲ ಹೇಗೆ ಇಡ್ಬೋದು ಅಂತೇಳಿ ಗೊತ್ತಾಗ್ಬೋದು, ನೋಡುವವರಿಗೆ ಗೊತ್ತಾಗ್ಬೋದು.
ಇಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ ಅದೇ ನೋಡಿ.
<laughs> ನೋಡಿ ಈಗ ಸುಲಭ. ಇವೆಲ್ಲ ಉಲ್ಟಾ ಪಲ್ಟಾ ಇಟ್ಟಿದ್ದಲ್ಲ ಹಾಗೆ ತುಂಬ ಸಲ ಆಚೆ ಈಚೆ ಮಾಡಿ ತುಂಬ ಕಷ್ಟ ಆಯಿತು.
ಅದನ್ನು ನಾನು ಉಲ್ಟಾ ಪಲ್ಟಾ ತುಂಬ ಸಲ ಆಚೀಚೆ ಮಾಡಿದೆ. ನನಗೆ ಇವತ್ತು ಮಸಾಲೆ ಪುರಿ, ಬೇಗ ಬೇಗ ಮಸಾಲೆ ಪುರಿ ಪಾನಿಪುರಿ ಎಲ್ಲ ಬರ್ತದೆ ಇವತ್ತು ನನಗೆ.
ನೋಡಿ ಈಗ ಸುಲಭದಲ್ಲಿ ಕಡ್ಡಿ ಅಂತ ತೆಗೆದು ತೋರಿಸ್ತೇನೆ. ನನಗೆ ಮೂರು ಕಡ್ಡಿ ಬೇಕಾದದ್ದು. ಇವಳು ಒಟ್ರಾಸಿ ಎಲ್ಲ ಕಡ್ಡಿ ಅಂತ ತೆಗೆದು ಆಚೆ ಆಚೆ ಇಟ್ಟು ಎಲ್ಲ ಒಟ್ರಾಸಿಯಾಗಿ ರೆಡಿ ಮಾಡಿದ್ದಾಳೆ ಲಾಸ್ಟಿಗೆ.
ಹೌದು ಹೌದು ಹೌದು.
ನೋಡಿ ಮೂರು ಕಡ್ಡಿ ಅಂತ ತೆಗಿತೇನೆ ನೋಡಿ. ಇಲ್ಲಿಂದ ಕಡ್ಡಿ ತೆಗೆದು ಇಲ್ಲಿ ಇಡಬೇಕು ನೋಡಿ, ಇಲ್ಲಿಂದ ಅದು ತೆಗೆದು ಈ ಸೈಡ್ ಇಡಬೇಕು.
ಹಾ ಹಾಗೆ ನಾನು ಉಲ್ಟಾ ಪಲ್ಟಾ.
ಹಾಂ ಹಾಂ, ಅದು ನೀನು ಆಚೆ ಈಚೆ ಮಾಡಿ ಇಲ್ಲಿಂದ ತೆಗೆದು ಇಲ್ಲಿ ಇಡಬೇಕು ನೋಡಿ.
ಹಾ, ತುಂಬ ಸುಲಭ ನೋಡಿ, ಎಷ್ಟು ಬೇಗ.
ಹಾಂ, ಸುಲಭ ಇದು. ಆಚೆ ಇಲ್ಲಿದ್ದದು ಇಲ್ಲಿಗೆ ಬಂದೆ ಗೇಮ್ ಆಗುವಾಗ.
ಒಳ್ಳೆ ಮೈಂಡ್ ಗೇಮ್. ಆದ್ರೆ ಮಂಡೆ ಓಡಿಸಿದ್ರೆ ಸುಲಭದ ಕೆಲಸ ಅಷ್ಟೇ.